ಕಚೇರಿವರೆಗೂ ವೀರಶೈವ ಲಿಂಗಾಯತ ಸಮುದಾಯದ ಒಂದು ಬೃಹತ್ ಕಾಲ್ನಡಿಗೆ ಜಾತ್ರೆ ನಡೆಯುತ್ತೆ ಏನಂತಂದ್ರೆ ಒಂದು ಜಿಲ್ಲಾಧಿಕಾರಿಗೆ ಒಂದು ಮನವಿ ಸಲ್ಲಿಸುವ ಸಲುವಾಗಿ ವೀರಶೈವ ಲಿಂಗಾಯತ ಮಹಾವೇದಿಕೆ ಕರೆಗೆ ಬಸವಾಭಿಮಾನಿಗಳು ವಿವಿಧ ಲಿಂಗಾಯತ ಸಮುದಾಯದ ಸಂಘಟನೆಗಳು ಮತ್ತು ಹಿಂದೂಪರ ಸಂಘಟನೆಗಳು ಎಲ್ಲರೂ ಸೇರಿ ಮಠಾಧೀಶರ ನೇತೃತ್ವದಲ್ಲಿ ಈ ಒಂದು ಉದ್ದೇಶ ಅಂತಂದ್ರೆ ಮೂರು ಬೇಡಿಕೆಗಳಿವೆ ಸರ್ ನಮಗೆ ಮೂರು ಬೇಡಿಕೆಗಳು ಮೊನ್ನೆ ಹನ್ನೆರಡನೇ ತಾರೀಕು ಬಾಲ್ಕಿ ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರ ಒಂದು ಪುತ್ತಳಿಗೆ ಏನು ಅವಮಾನ ಆಗಿದೆ ಅದು ನಮ್ಮ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅವಮಾನ ಬರೀ ಪುತ್ಥಳಿಗೆ ಆಗಿರ್ತಕ್ಕಂಥ ಅಲ್ಲ ಯಾಕಂದ್ರೆ ವಿಶ್ವಗುರು ಬಸವಣ್ಣನ ನಮ್ಮ ಸಮುದಾಯದ ಆತ್ಮ ಸಮುದಾಯದ ಪ್ರತಿಯೊಬ್ಬರು ಬಂದಲ್ಲಿ ಪ್ರಕ ಮಾಡ್ತಾ ಇದ್ದೀವಿ ಆ ಒಂದು ಕಿಡಿಗೇಡಿಗಳನ್ನು ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆ ಕೊಟ್ಟು ಗಡಿಪಾರು ಮಾಡ್ತಬೇಕು ಮಾಡ್ತು ಅಂತಕ್ಕಂಥ ಒಂದು ಮಹಾನ್ ಬೇಡಿಕೆಯನ್ನು ನಾವು ಇವತ್ತು ಇಟ್ಕೊಂಡಿದ್ದೀವಿ ಮತ್ತು ಅದೇ ರೀತಿಯಾಗಿ ಮೊನ್ನೆ ಜೇವರ್ಗಿ ನಗರದಲ್ಲಿ ಒಂದು ನಮ್ಮ ಸಮುದಾಯದ ಸಹೋದರಿ ಮಹಾಲಕ್ಷ್ಮಿ ಆತ್ಮಹತ್ಯೆ ಮಾಡ್ಕೊಂಡಿರು ಅದಕ್ಕೂ ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ಕಾರಣ ಏನಂತಂದ್ರೆ ಆ ಒಂದು ಹುಡುಗ ಅವಳಿಗೆ ಪ್ರೀತಿಸುವ ಸಲುವಾಗಿ ಹಿಂದೆ ಬಿದ್ದು ಪೀಡಿಸ್ತಾ ಇದ್ದ ಅದಕ್ಕೆ ಮರನೊಂದು ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಾ ಇದು ಮೇಲ್ನೋಟಕ್ಕೆ ಕಂಡಿರ್ತಕ್ಕಂಥದ್ದು ಆದ್ರೆ ನಾನು ಏನು ಆದೇಶ ಮಾಡ್ತೀನಿ ಅಥವಾ ತಮಗೆ ಆಗ್ರಹ ಮಾಡ್ತೀನಿ ಅಂತಂದ್ರೆ ಇದ್ರ ಹಿಂದೆ ಇರ್ತಕ್ಕಂಥ ಉದ್ದೇಶವನ್ನು ಕಂಡು ತಾವು ಶಿಕ್ಷೆ ಕೊಡ್ತಕ್ಕಂಥ ಪ್ರಮಾಣವನ್ನು ನಿಶ್ಚಯ ಮಾಡ್ರಿ ಯಾಕಂತಂದ್ರೆ ಈಗ ಮೊನ್ನೆ ಗೊತ್ತಿರ್ತಕ್ಕಂಥದ್ದು ಆ ಹುಡುಗರ ಏಷ್ ತಿರುವಿ ಏನು ಸ ಮೈನರ್ ಅಂತ ಪ್ರೂವ್ ಮಾಡಕ್ಕೆ ಹೊರಟಿದ್ದೀರಿ ಸೊ ಅದು ಕೂಡ ನಾವು ಇಲ್ಲಿ ಪ್ರಶ್ನೆ ಮಾಡ್ತೀವಿ ಮತ್ತೆ ಆಟೋ ನಡೆಸ್ತಕ್ಕಂಥ ಹುಡುಗ ಲೈಸೆನ್ಸ್ ಬರ್ಬೇಕಂತ ತಮಗೆ ಗೊತ್ತಾ ಹದಿನೆಂಟು ವರ್ಷ ಆಗಿರ್ಬೇಕು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ವರ್ಷ ಆಗಿರ್ತಕ್ಕಂಥ ಹುಡುಗನಿಗೆ ಇವತ್ತು ಮೈನರ್ ಅಂತ ಪ್ರೂವ್ ಮಾಡ್ತಾ ಇದ್ರಿ ಮೈನರ್ ಮೈನರ್ ಅಂತ ಪ್ರೂವ್ ಮಾಡೋರು ನೀವು ಯಾಕೆ ಡೈರೆಕ್ಟ್ ಜೆಸಿ ಸಿ ಮಾಡಿಸಿದ್ರಿ ಒಯ್ದವನಿಗೆ ಬೇರೆ ಕಡೆ ಹಾಕ್ಬೇಕಲ್ಲ ಬಲ ಪ್ರಾಂತ್ಯದಲ್ಲಿ ಹಾಕ್ಬೇಕಾಗಿತ್ತಲ್ಲ ಸೊ ಅದಕ್ಕೆ ನಿಮ್ಮಲ್ಲೇ ಗೊಂದ ಗೊಂದಲ ಇದೆ ಆಗ ಗೊಂದಲ ನಿವಾರಣೆ ಮಾಡಿ ಅವನಿಗೆ ಏನ್ ಶಿಕ್ಷೆ ಕೊಡಬೇಕು ಕಾನೂನು ಪ್ರಕಾರ ಕೊಟ್ಟು ಅವ್ನಿಗೆ ಅರೆಸ್ಟ್ ಮಾಡಿದ್ರೆ ಸ್ವಾಗತಾರ ಆದ್ರೆ ಯಾವ ರೀತಿ ಶಿಕ್ಷೆ ಆಗ್ಬೇಕಂದ್ರೆ ಹೈದರಾಬಾದ್ ಅಲ್ಲಿ ಏನು ಪ್ರಿಯಾಂಕಾ ರೆಡ್ಡಿ ಸೋದರಿಯ ಕೇಸಲ್ಲಿ ಆಗ್ತದ ಅವನಿಗೆ ಗುಂಡಿಕ್ಕಿ ಬರ್ತಕ್ಕಂಥ ಶಿಕ್ಷೆ ನಾವು ವೀರ್ಶಲಿಂಗಾಯತ್ ಸಮುದಾಯ ವತಿಯಿಂದ ಆಗ್ರಹ ಮಾಡ್ತಾ ಇದ್ದೀವಿ ಇದು ನಮ್ಮ ಎರಡನೇ ಬೇಡಿಕೆ ಮೂರನೇ ಬೇಡಿಕೆ ಏನಂತಂದ್ರೆ ನಮ್ಮ ಸಮುದಾಯದ ಮಠಾಧೀಶರು ನಮ್ಮ ಸಮುದಾಯದ ಕಳಸೆಧ್ಯ ಅವರನ್ನ ನಾವು ಹೊತ್ಕೊಂಡು ತಿರುತ್ತೀವಿ ಮನೆಸ್ತೀವಿ ಪ್ರತಿಯೊಂದು ಮಾಡ್ತೀವಿ ಯಾಕೆ ನಮಗೆ ಸಂಸ್ಕಾರ ಸಂಸ್ಕೃತಿ ಹೇಳ್ಕೊಡೋರು ಅವರು ಅನ್ನದಾಸೋ ಅವರು ಅಕ್ಷರಾಭ್ಯಾಸ ಮಾಡಿದವರು ಅವರು ಅವರಿಂದ ಕಲ್ತಿರ್ತೀವಿ ಹಾಗಾಗಿ ನಮಗೆ ಸ್ವಾಭಿಮಾನ ಇದೆ ವೀರಶವಲಿಂಗಾಯತ್ ಸಮುದಾಯದ ಮಠಾಧೀಶರಾಗಿರ್ಬೋದು ನಾಯಕರಾಗಿರ್ಬೋದು ಕಟ್ಟಕಡೆ ವ್ಯಕ್ತಿ ಕೂಡ ನಮಗೆ ಸ್ವಾಭಿಮಾನ ಆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ನಾವು ಯಾರು ಸುಮ್ಮನೆ ಇರಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ ಮತ್ತೆ ಅಂತಂದ್ರೆ ಉಡಾಫೆ ಆಗಿ ತಲೆ ಕೂಡ ಇರ್ತದೆ ಇರೋರು ಹಿಂದ ಮುಂದೆ ಗೊತ್ತಿಲ್ದವ್ರವರು ನಮ್ಮ ಮಠಾಧೀಶರ ಅಂದ್ರೆ ನಮ್ಮ ಆಂದೋಲನದ ಶ್ರೀಗಳಾಗಿರುವ ಸಿದ್ಧಲಿಂಗ ಸ್ವಾಮೀಜಿಗಳ ಬಗ್ಗೆ ಬಹಳ ಉಡಾಫೆಯಾಗಿ ಮಾತಾಡ್ತಾ ಇದ್ದಾರೆ ಅದು ಕೂಡ ಬಂದ್ ಮಾಡಬೇಕು ಇದು ವೀರಶವಲಿಂಗಾಯತ್ ಸಮುದಾಯ ಸಹಿಸಿಕೊಳ್ಳಲಿಲ್ಲ ಂತ ಒಂದು ಮಾತನ್ನು ಇಲ್ಲಿ ಹೇಳ್ತಾ ಇದ್ದೀನಿ ಮತ್ತೆ ಮೊನ್ನೆ ಒಂದು ಪಟ್ಟಿ ಅಟ್ರಾಸಿಟಿ ಕೇಸ್ ಅನ್ನು ನಮ್ಮ ಗುರುಗಳ ಮೇಲೆ ಆಂದೋಲ ಶ್ರೀಗಳ ಮೇಲೆ ಮಾಡಿದ್ದಾರೆ ಅದಕ್ಕೆ ಯಾಕೆ ಮಾಡಿದ್ರು ಅಂತಕ್ಕಂಥ ಅರ್ಥ ನಾನು ಕಾನೂನು ಪುಸ್ತಕದಲ್ಲಿ ನೋಡಿದ್ರೆ ಅದಕ್ಕೆ ಅರ್ಥ ಸಿಗಲಿಲ್ಲ ಇದು ಯಾವ ಹೊಸ ಕಾನೂನು ಸೃಷ್ಟಿ ಮಾಡಿದೀವೋ ಅದು ಒಂದು ಅಟ್ರಾಸಿಟಿ ಕೇಸ್ ಹಾಕಿದ್ರು ಅಂತಕ್ಕಂಥದ್ದು ನಿಮಗೆ ಅರ್ಥ ಖರ್ಚಾಗಿಲ್ಲ ಮತ್ತೆ ಪೊಲೀಸರಿಗೆ ಒಂದು ನೇರ ಎಚ್ಚರಿಕೆ ಕೊಡ್ತಾ ಇದೀನಿ ಏನಂತಂದ್ರೆ ನೀವು ಒಂದು ಒಂದು ಪಟ್ಟಿ ಬಿಡುಗಡೆ ಮಾಡಿ ಯಾವ ಸಂವಿಧಾನಾತ್ಮಕವಾಗಿ ಬರ್ತಕ್ಕಂಥ ಓಡಗಳು ಯಾವುವು ಪದಗಳು ಯಾವುವು ಮತ್ತೆ ಯಾವ ಸಂವಿಧಾನ ಬಾಹಿರವಾಗಿರ್ತಕ್ಕ ಪದಗಳು ಯಾವುವು ಅಂತಕ್ಕಂಥದ್ದು ಒಂದು ಪಟ್ಟಿ ಮಾಡಿ ಪ್ರತಿ ಸರ್ಕಲ್ ನಲ್ಲಿ ಹಚ್ಚಿ ಅದನ್ನು ದಿನಾ ಮುಂಜಾನೆ ಬಂದ್ ನಾವು ನೋಡ್ಕೊಂಡು ಮಾತಾಡ್ತೀವಿ ಯಾಕಂತಂದ್ರೆ ತಲೆ ಕಡಿತೀನಿ ಅನ್ನೋರಿಗೆ ನನಗೆ ಹುಟ್ಟಿನಿ ಅನ್ನೋರಿಗೆ ಒಂದು ಕೋಟಿ ರೂಪಾಯಿ ಬಹುಮಾನ ಕೊಡ್ತೀನಿ ನೀವು ತಲೆ ಕಡದಿ ನನ್ನವನಿಗೆ ಅವ್ರ ತಾಯಿ ತಂದೆ ಅಕ್ಕ ತಂಗಿಗೆ ರೋಡಿನಲ್ಲಿ ಹಾಕ್ತೀನಿ ಅನ್ನೋರಿಗೆ ಇವೆಲ್ಲ ಸಂವಿಧಾನಿಕ ಪದಗಳು ಅಲ್ಲ ಸಂವಿಧಾನಿಕ ಪದಗಳು ಅಂತಾರೆ ಅದಕ್ಕೆ ಯಾರು ಯಾರ ಬಗ್ಗೆನೋ ಪ್ರೊಟೆಸ್ಟ್ ಮಾಡ್ತೀವಿ ವಿಚಾರ ಮಾಡ್ತಾ ಇದ್ರ ಅನ್ನೋರ ಬಗ್ಗೆ ನೀವು ಸಂವಿಧಾನಿಕ ಮಾಡ್ತೀರಿ ಅಂತಂದ್ರೆ ನೀವು ನಿಮ್ಮ ಕರ್ತವ್ಯವನ್ನು ಮರೆತು ನೀವು ಯಾರ್ದೋ ಗುಲಾಮರಾಗಿ ಕೆಲಸ ಮಾಡ್ತಾ ಇದೀರಾ ನಿಮ್ಮ ಮೆದುಳನ್ನು ಬೇರೆಯವರ ಪಾದದಲ್ಲಿ ಹಾಕಿ ನೀವು ಕೆಲಸ ಮಾಡ್ತೀರಾ ಪೊಲೀಸ್ ಗೆ ನಾನು ಹೇಳಿ ಚರ್ಚ್ ಪಡ್ತಾ ಅದಕ್ಕೆ ದಯವಿಟ್ಟು ಪೊಲೀಸರು ಎಚ್ಚರಿಸಕೊಳ್ಬೇಕು ಇನ್ ಮುಂದೆ ಈ ತರ ಎಲ್ಲ ಕೊಟ್ಟಿ ಕೀಸ್ ಗಳನ್ನು ರಜಿಸ್ಟರ್ ಮಾಡಬಹುದು ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ವೀರ್ಷ ಸಮುದಾಯ ಇವತ್ತು ಒಗ್ಗಟ್ಟಾಗಿ ಪ್ರದರ್ಶತಕ್ಕಂತಹ ಸಮಯ ಬಂದಿದೆ ಅದಕ್ಕೆ ಇಲ್ಲಿ ತಾವು ನೋಡಬಹುದು ಸುಮಾರು ಮಠಾಧೀಶರು ಕೂಡ ಇಲ್ಲಿ ಬಂದಿದ್ದಾರೆ ಹಾಗಾಗಿ ಮುಂದಿನ ದಿನಗಳಲ್ಲಿ ವೀರ ಸೇವೆಲಿಂಗ ಸಮುದಾಯದ ಬಗ್ಗೆ ಆಗಲಿ ಮಠಾಧೀಶರ ಬಗ್ಗೆ ಆಗಲಿ ಮತ್ತೆ ಯಾವುದೇ ನಾಯಕರ ಬಗ್ಗೆ ಆಗಲಿ ಮಾತಾಡೋಕೆ ಮುಂದೆ ಮಾತಾಡುವುದಕ್ಕಿಂತ ಮುಂಚೆ ಒಂದು ಹತ್ತು ಸತಿ ಯೋಚನೆ ಮಾಡಿ ನಾವೆಲ್ಲರೂ ಇದೀವಿ ನಮ್ಮನ್ನು ದಾಡ್ಕೊಂಡು ನೀವು ಅವರ ಹತ್ರ ಹೋಗಬೇಕಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಧನ್ಯವಾದ